ಈಗ ಕರ್ನಾಟಕದಲ್ಲಿ ಇತ್ತೀಚೆಗೆ ದಲಿತ ಮುಖ್ಯಮಂತ್ರಿ ಕೂಗು ಸಾಕಷ್ಟು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಅಂದರೆ ಏನು ಎಪ್ಪತ್ತೈದು ವರ್ಷಗಳಿಂದ ಸ್ವತಂತ್ರ ಬಂದಾಗಿಂದ ಇದುವರೆಗೂ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ದಲಿತರೊಬ್ಬರು ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ಬಹುಸಂಖ್ಯಾತರಾಗಿರೋ ದಲಿತರು ಕೂಡ ಇಲ್ಲಿ ಮುಖ್ಯಮಂತ್ರಿ ಆಗೋಕ್ಕೆ ಅವಕಾಶ ಇಲ್ಲ. ಇದಕ್ಕೆ ಕಾರಣ ಏನು ಸರ್?
ರಾಜ್ಯದಲ್ಲಿ ಒಂದೂವರೆ ಕೋಟಿ ದಲಿತ ಸಮುದಾಯ ಇದೆ. ನಿಜವಾಗ್ಲೂ ಪ್ರಜಾಪ್ರಭುತ್ವ ರಕ್ಷಣೆ ಮಾಡಬೇಕಂದ್ರೆ ಈ ರಾಜ್ಯದಲ್ಲಿ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಬೇಕು. ಆದರೆ ಆ ಮುಖ್ಯಮಂತ್ರಿ ಸ್ಥಾನವನ್ನು ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದೆ. ಅಸ್ಪೃಶ್ಯರೊಬ್ಬರು ಆ ಕುರ್ಚಿ ಮೇಲೆ ಕೂತ್ಕೋಬಾರ್ದು ಅಂತಕ್ಕಂಥದ್ದು ಈ ರಾಜ್ಯದ ಜಾತಿವಾದಿಯ ಮನಸ್ಸುಗಳ ಮೇಲಾಟ. ಈ ಮೇಲಾಟಕ್ಕೆ ಅಸ್ಪೃಶ್ಯ ಸಮುದಾಯದಲ್ಲಿ ಹುಟ್ಟಂಥ ಶಾಸಕರು ಯಾರು ಆ ಕುರ್ಚಿಯನ್ನು ಕೂರದೇ ಇರೋ ಥರ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಿಜವಾಗ್ಲೂ ರಾಜ್ಯದ ಅಸ್ಪೃಶ್ಯತೆ ಆಚರಣೆ ಜಾರಿಯಲ್ಲಿದೆ ಅನ್ನೋದಕ್ಕೆ ಇದೊಂದೇ ಉದಾಹರಣೆ. ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ. ಆದರೆ ಇವತ್ತು ಪ್ರಸ್ತುತ ರಾಜಕೀಯ ವಿದ್ಯಮಾನಗಳಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆ, ಮಾನ್ಯ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಮೊದಲು ಮುಖ್ಯಮಂತ್ರಿ ಆಗಿದ್ದಾಗಲೇ ಜಿ ಪರಮೇಶ್ವರನ್ನ ಸೋಲಿಸಿ ಆ ಟಾರ್ಗೆಟಿಂದ ಅವ್ರನ್ನ ಹೊರ ಹಾಕಿದರು. ಈಗ ಮತ್ತೆ ಎಲ್ಲರೂ ಇರುವಂಥ ಸಂದರ್ಭದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗುವಂಥ ಸಂದರ್ಭದಲ್ಲಿ ದಲಿತರಿಗೆ ಅವಕಾಶ ಕೊಡಬಹುದಾಗಿತ್ತು. ಆ ಅವಕಾಶವನ್ನು ವಂಚಿಸಿದ್ದಾರೆ. ಈಗ ಮತ್ತೆ ಏನು ಸೇರಿಂಗು, ಅಧಿಕಾರ ಸೇರ್ ಮಾಡ್ಕೊಳ್ಳೋ ವಿಚಾರ ಬಂದಾಗ ಕೂಡ ಈಗ ಡಿ ಕೆ ಶಿವಕುಮಾರ್ಗೆ ಬಿಟ್ಟುಕೊಡ್ಬೇಕಾದಂಥ ಪರಿಸ್ಥಿತಿ ಎದುರಾಗಿರೋದ್ರಿಂದ ಸಿದ್ದರಾಮಯ್ಯನವರು ವಾಸ್ತವಿಕವಾಗಿ ದಲಿತರನ್ನ ಮುಂದಕ್ಕೆ ಬಿಡ್ತಾ ಇದ್ದಾರೆ. ನಮ್ಮ ದಲಿತ ಶಾಸಕ ಮಂತ್ರಿಗಳಿಗೆ ನಾನು ಈಗ ಹೇಳ್ತಾ ಇದ್ದೀನಿ, ನೀವು ಸಿದ್ದರಾಮಯ್ಯನವ್ರು ನಂಬ್ಕೊಂಡ್ರೆ ನಿಮಗೂ ಈ ಸೀಟ್ ಕೊಡೋದಿಲ್ಲ. ಅವ್ರು ಯಾಕೆ ಬಿಟ್ಟವ್ರೆ ನಿಮ್ಮ ಅಂದರೆ, ದಲಿತರು ಸೀಟ್ ಕೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೇಳೋದ್ರ ಮೂಲಕ ಯಾವುದು ಬೇಡಿ ನೀವೇ ಮುಂದುವರಿರಿ ಅಂತೇಳಿ ಹೈಕಮಾಂಡ್ ಹೇಳಿ ಅಂತ ಹೇಳಿ ಅಂತ ಈ ತಂತ್ರ, ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಡಿ ಕೆ ಶಿವಕುಮಾರ್ಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ದಲಿತರ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಕಳಕಳಿ ಇದ್ದರೆ ಅವರೇ ಅನೌನ್ಸ್ ಮಾಡಲಿ, ದಲಿತರನ್ನ ಈ ಸರಿ ಮುಖ್ಯಮಂತ್ರಿ ಮಾಡಲಿಕ್ಕೆ ನಮ್ಮದು ಮನಸ್ಫೂರ್ತಿಯಾಗಿ ಒಪ್ಪಿಗೆ ಇದೆ ಅಂತ ಅನೌನ್ಸ್ ಮಾಡಲಿ. ಹಾಗಾಗಿ ಈ ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಅವರ ಬಣ ಗುದ್ದಾಟದಲ್ಲಿ ನಮ್ಮ ದಲಿತ ಮಂತ್ರಿ ಶಾಸಕರನ್ನ ಬಲಿಪಶು ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ಎಣೀತಾ ಇದೆ. ಇದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಮತ್ತು ನಿಜವಾಗ್ಲೂ ದಲಿತ ಮಂತ್ರಿ ಶಾಸಕರು ತಾವು ಈ ಬಗ್ಗೆ ಹೆಚ್ಚು ನಿಗಾ ವಹಿಸಿ ಆಡಳಿತದಲ್ಲಿ ನೀವು ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇದ್ದರೆ ಸ್ಪಷ್ಟವಾಗಿ ಹೈಕಮಾಂಡ್ ಮುಂದೆ ನೀವು ನಾವು ಆಗ್ತೀವಿ ಅಂತೇಳಿ ವಕಾಲತ್ತು ವಹಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಇತ್ತೀಚೆಗೆ ಒಬ್ಬ ಅಲ್ಪಸಂಖ್ಯಾತ ಮುಖಂಡರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ದಲಿತರು ಮುಖ್ಯಮಂತ್ರಿ ಆಗಿ ಅಲ್ಪಸಂಖ್ಯಾತರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ರಿ, ಯಾಕಂದರೆ ಎರಡನೇ ಸ್ಥಾನದಲ್ಲಿ ಅಲ್ಪಸಂಖ್ಯಾತರಾದ ನಾವಿದ್ದೇವೆ, ಒಂದನೇ ಸ್ಥಾನದಲ್ಲಿ ದಲಿತರಿದ್ದಾರೆ, ಅವ್ರಿಗೂ ನಮಗೂ ಅವಕಾಶಗಳು ರಾಜಕೀಯದಲ್ಲಿ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರ ಹೇಳಿಕೆ ಸರಿನಾ?
ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಗೆ ಅವಕಾಶ ಕೊಡಿ ಅಂತ ಕೇಳೋದು, ದಲಿತರು ಆಗಲಿ ಅಲ್ಪಸಂಖ್ಯಾತರಲ್ಲಿ ಅವಕಾಶ ಕೊಡಿ ಅಂತ ಕೇಳೋದಲ್ಲ, ಪಕ್ಷವೇ ದಲಿತರ ಪಕ್ಷ ಮತ್ತು ಅಲ್ಪಸಂಖ್ಯಾತರ ಪಕ್ಷ. ನಿಜವಾಗ್ಲೂ ಶಾಶ್ವತವಾಗಿ ಹಿಂದುಳಿದ ವರ್ಗಗಳು, ದಲಿತರು, ಅಲ್ಪಸಂಖ್ಯಾತರು ಈ ರಾಜ್ಯನ ರೂಲ್ ಮಾಡಬೇಕು. ಅದು ಬಿಟ್ಬಿಟ್ಟು ನಮ್ಗೆ ಕೊಡಿ ಕೊಡಿ ಅಂತ ಬೇಡದ್ರಲ್ಲಿ ನಾಚಿಕೆಗೇಡು. ನಿಜವಾಗ್ಲೂ ದಲಿತರು ಅಲ್ಪಸಂಖ್ಯಾತರು ಶಾಶ್ವತವಾಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಾಗಿ ಇರಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಅಲ್ಲ, ಇತ್ತೀಚೆಗೆ ಇನ್ನೊಂದು ಪ ಕಡೆ ಪ್ರಶ್ನೆ ಏನಪ್ಪ ಅಂದರೆ, ಸಂವಿಧಾನದಿಂದ ಸಂವಿಧಾನ ಅಡಿಯಲ್ಲಿ ಆಶಯಗಳಲ್ಲಿ ಬಂದಂಥ ಅಣ್ಣಾಮಲೈಯವರು I P S ಆಗ್ತಾರೆ. ಈಗ ಅವರು ರಾಜೀನಾಮೆ ಕೊಟ್ಟು ಏನೋ ಮನುವಾದಿ ಏನೋ ಒಪ್ಕೊಳ್ಳೋಕೆ ಹೋಗ್ತಾಯಿದ್ದಾರೆ, ಅವರು ಚಡಿ ಇಟ್ಟು ಓಡ್ಕೊಳ್ತಾರೆ.
ಪಕ್ಷದ ಅಧ್ಯಕ್ಷ
ಇದು ಎಷ್ಟರ ಮಟ್ಟಿಗೆ ಸರಿ ಸರ್ ಇದು?
ನೋಡಿ, ನಾನು ಅದನ್ನೇ ಹೇಳಿದೆ ಈಗ ನನ್ನ ಭಾಷಣದಲ್ಲಿ ಹೇಳಿದ್ವಾಗ, ಓದು ಬರಹ ಕಲ್ತವ್ರು ಅಲ್ಲಲ್ಲ, ಓದು ಬರಹ ಕಲ್ತವರೆಲ್ಲ ವಿದ್ಯಾವಂತರಲ್ಲ.
ಯಾಕಂದರೆ ಸಂವಿಧಾನ ಅವ್ರಿಗೆ ಒಂದು ತಲೆ ಎತ್ತುವಂಥ ಒಂದು ಅವಕಾಶ ಕೊಡ್ತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಮಗ್ರ ವಿಚಾರವನ್ನು ಹೇಳಿದ್ದಾರೆ. ಅದಕ್ಕೆ ಅಣ್ಣಾಮಲೈ ಅಂತವ್ರು ಬಿ ಜೆ ಪಿಗೆ ಸೇರ್ಕೊಂಡಿರ್ತಕ್ಕಂಥ ಅಣ್ಣಾಮಲೈ ಅಂತವರಾಗಲಿ, ಕಾಂಗ್ರೆಸ್ಗೆ ಸೇರ್ತಕ್ಕಂತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅಂತವರಾಗಲಿ, ಇವರೆಲ್ಲ ಕೂಡ ಮನುವಾದಿ ಪಕ್ಷಗಳ ಜೀತ್ದಾಳಾಗಿದ್ದಾರೆ. ಇವರು ಸ್ವಾಭಿಮಾನದ ಕಡೆಗೆ ಬರಬೇಕು ಅಂದರೆ ಅಂಬೇಡ್ಕರಿಸಮನ್ನು ಫಾಲೋ ಮಾಡಬೇಕು. ಇಂಥ ನತದೃಷ್ಟನ ಕಟ್ಕೊಂಡು ಈ ದೇಶದಲ್ಲಿ ಶೋಷಿತ ಸಮುದಾಯನ ಉದ್ಧಾರ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಅಂಬೇಡ್ಕರ್ ಅವರು ಬಹು ಸಮಾಜದ ಅಭಿವೃದ್ಧಿ ಅಭ್ಯುದಯಕ್ಕಾಗಿ, ಕಲ್ಯಾಣೋನ್ನತಿಗಾಗಿ ಸಂವಿಧಾನ ಕೊಟ್ಟಿರೋದು. ಆ ಸಂವಿಧಾನದ ಅಡಿಯಲ್ಲಿ ಹಸಿವು, ಅಸ್ಪೃಶ್ಯತೆ, ಅಜ್ಞಾನ, ಅಂಧಕಾರದಿಂದ ದೂರ ಸಾಗಿ ಸ್ವಾಭಿಮಾನ, ಸ್ವಾವಲಂಬನೆ, ಪ್ರಬುದ್ಧ ಭಾರತದ ಕಡೆಗೆ ಬರಬೇಕು ಅಂತೇಳಿ ನಾನು ಎಲ್ಲ B J P, Congress, J D S ಇರ್ತಕ್ಕಂಥ ಶೋಷಿತ ಸಮುದಾಯದ ಎಲ್ಲ ಬಂಧುಗಳನ್ನು ನಾನು ಸ್ವಾಭಿಮಾನದೆಡೆಗೆ ನಿಮ್ಮ ನಡಿಗೆ ಇರಲಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.